ನಾನು ಮೊದಲಿಂದನೂ ಅವ್ರ ಮೂವಿ ನೋಡಿಕೊಂಡೇ ಬಂದಿದ್ದೀನಿ. ಅವ್ರಿಗಿಷ್ಟ, ಅವ್ರಿಷ್ಟ ಅನ್ನೋದಕ್ಕಿಂತ ಅವ್ರ ವ್ಯಕ್ತಿತ್ವ ತುಂಬ ಇಷ್ಟ. ಅವ್ರ ವ್ಯಕ್ತಿತ್ವ ನೋಡಿ ಫ್ಯಾನ್ ಆದವ್ರು ನಾವು.
ಯಾವ ತರ ಗುಣ ಇಷ್ಟ ಆಗುತ್ತೆ ನಿಮ್ಗೆ?
ಅವ್ರು ಜನರಿಗೆ ಹೆಲ್ಪ್ ಮಾಡೋದಾಗಲಿ, ಒಂದು ಪ್ರಾಣಿಗಳಿಗೆ ಪ್ರೀತಿ ತೋರಿಸೋದಾಗಲಿ, ಈ ಕರೋನಾ ಟೈಮಲ್ಲಿ ಅಷ್ಟೊಂದು ಪ್ರಾಣಿಗಳಿಗೆಲ್ಲ ಯಾರೂ ಬಂದು ಯಾರೂ ಸಪೋರ್ಟ್ ಮಾಡಲಿಲ್ಲ. ನಮ್ಮ ಬಾಸ್ ಒಂದೇ ಒಂದು ಮಾತು ಹೇಳಿದ್ದಕ್ಕೆ ಅಷ್ಟು ಕೋಟಿ ಕೋಟಿ ಬಂದಿದೆ. ಅವ್ರು ಪ್ರಾಣಿಗೆ ಹೆಲ್ಪ್ ಮಾಡೋದಾಗಲಿ, ಜನಗಳ್ಗೆ ಹೆಲ್ಪ್ ಮಾಡೋದಾಗಲಿ, ಅದೆಲ್ಲ ನೋಡಿ ಅವ್ರ ಮೇಲಿರೋ ಪ್ರೀತಿ ಇನ್ನೂ ಜಾಸ್ತಿ ಆಗ್ತಾಯಿದೆ ಅಂತೂ ಕಮ್ಮಿ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅದು ಜಡ್ಜ್ ಇದ್ದಾರೆ, ಅವ್ರು ತೀರ್ಪು ಕೊಡ್ತಾರೆ. ನಾವು ಕೇಳೋದಂದರೆ ನಮ್ಮ ಬಾಸು ಬೇಗ ಬರಲಿ ಆಚೆಗೆ ಅಂತ ಅಷ್ಟೇ. ಅವ್ರ ಮೇಲಿರೋ ಅಭಿಮಾನ ಇವತ್ತೇ ಆಗಲಿ ಮುಂದೆನೇ ಆಗಲಿ ಯಾವತ್ತೂ ಅಭಿಮಾನ ಮಾತ್ರ ಕಮ್ಮಿ ಆಗಲ್ಲ. ನಮ್ಮ ಬಾಸಿಂದ ಯಾವಾಗಲೂ ಇದ್ದೇ ಇರ್ತೀವಿ ನಾವು.
ಇದು ಶಾಸ್ತ್ರಿ ನೋಡೋಕೆ ಬಂದಿದ್ದೀವಿ. ನಿನ್ನೆ ಏನಾಯಿತು ಅಂದರೆ, ನೆನ್ನೆನೇ ಬರಬೇಕು ಅಂತಿದ್ವಿ, ಕೆಲಸದಿಂದ ಅದಕ್ಕೆಲ್ಲ ಬರೋಕ್ಕಾಗಲಿಲ್ಲ. ಇವಾಗೇನು ಅಂದರೆ ಬಾಸ್ನ ನೋಡಲೇಬೇಕು ಅಂತ ಅಂದ್ಬಿಟ್ಟು ನಿನ್ನೆಯಿಂದ ನಾನು ಇವ್ರು ಎಲ್ಲರಿಗೂ ಹೇಳ್ಕೊಂಡು ಕೂತಿದ್ದೆ, ಏ ಬಾರಪ್ಪ ಬಾಸ್ ನೋಡ್ಕೊಬರೋಣ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಬಾಸ್ ಇವಾಗ ಜೈಲಲ್ಲಿ ಇರ್ಬೋದು, ಆದರೆ ಸ್ಕ್ರೀನಲ್ಲಾರು ನೋಡೋಣ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಬಂದಿದ್ದು. ಬಾಸ್ ಏನೂ ತಪ್ಪು ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ಅವರು ಮೋಸ್ಟ್ಲಿ 18th ಏನೋ ಕೋರ್ಟ್ ಇದೆ, ಅವಾಗ ಮೋಸ್ಟ್ಲಿ ಏನೋ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಕೋರ್ಟ್ ವಿಚಾರಣೆ ಇದೆ. ಇಲ್ಲ, ನನಗೆ ಗೊತ್ತಿರಂಗೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾಡ್ತಾರೆ, ಮತ್ತೆ ಇನ್ನ ಒಂದ್ 15 ದಿನ ಮುಂದಕ್ಕೆ ಹೋಗುತ್ತೆ.
ಅದೇ ಮೋಸ್ಟ್ಲಿ ಚಾರ್ಜ್ ಶೀಟ್ ಹಾಕ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು
ಅದೇ ಚಾರ್ಜ್ ಶೀಟ್ ಹಾಕ್ಬೇಕು ಅಲ್ಲಿವರೆಗೂ.
ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್
ಅದೇ ಬಾಸ್ ನೋಡೋಕೆ ಬಂದಿದ್ದೀವಿ ಇವತ್ತು, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ.
ಹ್ಮ್
ಬೆಳಗ್ಗೆ ಬೇಗ ಬಂದಿದ್ದೀವಿ, ಟಿಕೆಟ್ ಸಿಗುತ್ತಾ ಇಲ್ವಾ ಅಂತ ಡೌಟ್ ಮೇಲೆ.
ಹಾಂ, ಬೆಳಗ್ಗೆ ಅದು ಇನ್ನು ನಾವು 8:30ಗೆ ಬಂದಿದ್ದು.
ನಾವು ಇರೋದು ಕೋರ್ಮಂಗ್ಲಾದಲ್ಲಿ, ಕೋರ್ಮಂಗ್ಲದಿಂದ ಬಂದಿದ್ವಿ.
ಹ್ಮ್ ಹೌದಾ? ಇಡ್ಕೊಳ್ಳಿ.
ನಾವು ಇರೋದು ಕೋರ್ಮಂಗ್ಲಾದಲ್ಲಿ.
ಹಾ. ಹ್ಮ್.
ಕೋರ್ಮಂಗ್ಲಾಯಿಂದ ನಾವು ಮೂರು ಜನ ನೆನ್ನೆ ನೈಟೇ ಪ್ಲಾನ್ ಮಾಡ್ಕೊಂಡು, ನೆನ್ನೆ ಫ್ರೈಡೇ ಇರೋದ್ರಿಂದ ಮೂರು ಜನಕ್ಕೂ ಆಫೀಸಲ್ಲಿ ರಜಾ ಇಲ್ಲ.
ಶೋ ಟೈಮಿಂಗ್ಸ್ ಚೇಂಜ್ ಆಗಿದೆ.
ಬುಕ್ ಮೈ ಶೋ ಅಲ್ಲಿ ನೋಡ್ಕೊಂಡು ನೆನ್ನೆ ಬರೋಕ್ಕಾಗಿಲ್ಲ.
ಹ್ಮ್
ಅದಕ್ಕೆ ಬೆಳಗ್ಗೆ ನಾವು 7:30ಗೆ ಎದ್ದು ಮೂರು ಜನನೂ ಅಲ್ಲಿಂದ ಪ್ಲಾನ್ ಮಾಡ್ಕೊಂಡು ಇವಾಗ ಇಷ್ಟು ಬೇಗ ಬಂದ್ಬಿಟ್ಟು ಇಲ್ಲಿಗೆ ನಾವು ಥಿಯೇಟ್ರ್ ಹತ್ರ ಬೇಗ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಅದು
ಇವತ್ತು ನಮ್ಮ 3 ಜನಕ್ಕೆ ಕೆಲಸ ಇಲ್ಲ ಅಂತಲ್ಲ, 3 ಜನಕ್ಕೂ ಕೆಲಸ ಇದೆ.
ಹ್ಮ್.
ಕೆಲಸ ಬಿಟ್ಬಿಟ್ಟು 10:30 ಶೋ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ಏನ್ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾವು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಹೌದಾ?
ನಮ್ಮ ಬಾಸ್ ಆಚೆ ಬರೋವರೆಗೂ ನಾವು ಯಾವ ಮೂವಿನೂ ನೋಡಲ್ಲ, ಬಾಸ್ ಮೂವಿನೇ ನೋಡೋದು. ಬೇಕಾದ್ರೆ ಅವನೊಬ್ಬ ನೋಡ್ಕೊಳಂಗಿದ್ರೆ ಅವ್ನು ನೋಡ್ತೀಯನ, ನೋಡ್ಕೋ.
ನಾವು ಮೂರು ಜನ ಕ್ಲೋಸ್ ಫ್ರೆಂಡ್ಸು. ನಾವು ಮೂರು ಜನ ಮಾತಾಡ್ಕೊಂಡಿರೋದು ಒಂದೇ, ಕನ್ನಡ ಬಾಸ್ ಬರೋವರೆಗೂ ಕನ್ನಡ ಮೂವಿ ನೋಡೋಕೆ ಹೋಗಲ್ಲ.
ಬಾಸ್ದು 100 ಮೂವಿ ಬರಲಿ, ಇವಾಗ ನೆಕ್ಸ್ಟ್ ವೀಕು ಇನ್ನೊಂದು ಮೂವಿ ಬರಲಿ, ಅದ್ರ ನೆಕ್ಸ್ಟ್ ವೀಕ್ ಇನ್ನೊಂದು ಮೂವಿ ಬರಲಿ, ಬಾಸ್ ಮೂವಿನೇ ನೋಡ್ತೀನಿ ಹೊರತು ಬೇರೆ ಯಾರ ಮೂವಿನೂ ನೋಡಲ್ಲ. ಇದಂತೂ ಕನ್ಫರ್ಮು, ಡಿಸೈಡ್ ಮಾಡಾಗಿದೆ. ಇವಾಗ ನಾನೊಬ್ಬನೇ ಅಂತಲ್ಲ, ಎಲ್ಲ ಡಿ ಬಾಸ್ ಫ್ಯಾನ್ಸ್ಗೂ ಅಷ್ಟೇ, ಅವರೆಲ್ಲರೂ ಡಿಸೈಡ್ ಮಾಡಿರೋದು ಇದು.
ಹ್ಮ್. ಯಾಕೆ ಸರ್ ಆ ಥರ ಯೋಚನೆ ಮಾಡ್ತೀರಾ?
ಇಲ್ಲ, ಇಂಡಸ್ಟ್ರಿಲಿ ನಮ್ಮ ಬಾಸಿಗೆ ಸಪೋರ್ಟ್ ಇಲ್ಲ ಅಂದಮೇಲೆ ನಾವು ಇದು ಮಾಡ್ಕೋ, ಎಲ್ಲರೂ ಬರ್ತಾರೆ ಬಾಸ್ ಬಾಸ್ ಅನ್ಕೊಂಡು ಜೊತೇಲಿರ್ತಾರೆ, ಕೊನೆ ಕೈ ಕೊಟ್ಬಿಟ್ಟು ಅವರೇ ಹೋಯ್ತಾರೆ, ಯಾರೇ ಆಗಲಿ.
ಒಂದ ಎರಡ ಅಂತ ಒಳ್ಳೆ ಮನ್ಸನ್ನ ಹಿಂದಿಂದ ಹಿಂದಿಂದ ತುಳಿತಾ ಇದ್ದಾರೆ. ಮೇಲೆ ಬಂದಷ್ಟು ಬಂದಷ್ಟು ಇನ್ನೂ ದ್ವೇಷ ಜಾಸ್ತಿ ಆಗ್ತಾಯಿದೆ. ಅಂಥ ವ್ಯಕ್ತಿಗೆ ದ್ವೇಷ ಮಾಡೋಷ್ಟು ಏನಿದೆ ಹೇಳಿ? ಅದಕ್ಕೆ ನಾವು ಬಾಸ್ ಅಭಿಮಾನ ಆಗ್ಬಿಟ್ಟು ನಮ್ಮ ಬಾಸ್ದು 100 ಸಲ 100 ಫಿಲಮ್ ರಿಲೀಸ್ ಆಗಲಿ ಅದನ್ನ ಮಾತ್ರ ನೋಡ್ತೀವಿ. ಅದು ಬಿಟ್ಟರೆ.
ಅವ್ರು ಮಾಡಿರೋ ಒಳ್ಳೆ ಕೆಲಸದಲ್ಲಿ ಅರ್ಧ ಅರ್ಧ
ಒಳ್ಳೆ ಕೆಲಸ ಯಾರೂ ಎತ್ತಲ್ಲ, ಎಲ್ಲ ಕೆಟ್ಟ ಕೆಲಸನೇ ಹೇಳ್ತಾರೆ.
ಹ್ಮ್ ಹ್ಮ್.
ಬಾಸ್ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು. ಅವ್ರು ಮಾಡಿರೋ ಒಳ್ಳೆ ಕೆಲಸ ಎಷ್ಟೊಂದಿದೆ, ತೋರಿಸಿ. ಏನಕ್ಕೆ ತೋರಿಸಲ್ಲ? ಅವ್ರು ಮಾಡಿರೋ ಮಾಡೇ ಇಲ್ವ ಹಂಗಾದ್ರೆ? ಬರೀ ಕೆಟ್ಟ ಕೆಲಸ ಮಾತ್ರ. ದರ್ಶನ್ ಹಂಗೆ ಮಾಡಿದ್ರು, ದರ್ಶನ್ ಹಿಂಗೆ ಮಾಡಿದ್ರು.
ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅಂದ್ಬಿಟ್ಟು ಒಂದು ವಾರನೋ 2 ವಾರ ಒಂದು ತಿಂಗಳಿಂದ ಅವ್ರದ್ದೇ ಹಾಕೊಂಡು ಕೂತಿದ್ದೀರಲ್ಲ, ಅವ್ರು ಮಾಡಿರೋ ಒಳ್ಳೆ ಕೆಲಸಗಳೇ ನಿಮ್ಮ ಚಾನಲಲ್ಲೇ ಇದೆ. ಒಂದು ಸತಿ ಹಳೇದನ್ನೆಲ್ಲ ರಿಪೀಟ್ ಮಾಡ್ಕೊಂಡು ನೋಡಿ, ನೀವೇ ಗೊತ್ತಾಗುತ್ತೆ ಏನು ಅಂತ, ಬಾಸ್ ಏನು ಅಂತ. ಇವಾಗ ಇದನ್ನ ನೋಡಿ ಕೆಲವರು ಕಮೆಂಟ್ ಹಾಕ್ತಾರೆ, ಓ ತುಂಬ ಜನ ಬಂದ್ಬಿಟ್ಟವ್ರಪ್ಪ ಥಿಯೇಟ್ರಿಗೆ ಹಂಗೆ ಹಿಂಗೆ ಅಂತ. ಅಂತ ಬ್ಯಾಡ್ ಕಮೆಂಟ್ ಹಾಕೋರಿಗೆ ಹೇಳ್ತಾ ಇದ್ದೀನಿ, ಹಾಂ ಹೋಗಿ ನಿಮ್ಮ ಹೀರೋಗಳ್ದು ಮೂವಿ ನೋಡ್ರು ನೆಟ್ಟಿಗೆಲೆ. ಅದನ್ನ ಬಿಟ್ಬಿಟ್ಟು ಬಾಸ್ದು ರೀ ರಿಲೀಸ್ ಮೂವಿಗೆ ಅವ್ರು ಒಳಗಡೆ ಇರ್ಬೇಕಾರೆ ಇಷ್ಟು ಜನ ಬಂದರು ಅಷ್ಟು ಜನ ಬಂದರು ಅವೆಲ್ಲ ಬೇಕಾಗಿಲ್ಲ. ಹೊಸ ಮೂವಿ ಬಂದಾಗ, ಡೆವಿಲ್ ಬಂದಾಗ ನಾವು ಏನು ಅಂತ ತೋರಿಸ್ತೀವಿ. ಮೊದಲು ನಿಮ್ಮ ನಿಮ್ಮ ಹೀರೋಗಳ್ದು ಮೂವಿ ಬರ್ತೈತಲ್ಲ, ಅದನ್ನು ಫಸ್ಟ್ ಎಷ್ಟು ಕಲೆಕ್ಷನ್ ಮಾಡಬೇಕು, ಎಷ್ಟು ಜನ ಬರಬೇಕು, ಮೊದಲು ನಿಮ್ಮ ಹೀರೋಗಳ್ದು ಮೂವಿ ಶೋನ ಮೊದಲು ಫಿಲ್ ಮಾಡಿ, ಆಮೇಲೆ ಬಾಸ್ ಬಗ್ಗೆ ಮಾತಾಡಿ.